ಇದು ಸಮುದ್ರ ತೀರಕ್ಕೆ ಹೊಂದಿಕೊಂಡಿರುವಂಥ ಪ್ರದೇಶ. ಇಲ್ಲಿ ಆಭರಣಗಳ ಕಳ್ಳ ಸಾಗಾಣಿಕೆ ನಡೀತಾ ಇತ್ತು. ಅಲ್ಲಿ ಕೈಚಳಕ ತೋರಿಸುತ್ತಿರುವುದು ಒಂದು ವರ್ಗ, ಆ ಕೈಂಕಾರ್ಯಕ್ಕೆ ಅವರದೇ ಆದ ಒಂದು ಮಾರ್ಗ. ಆದರೆ ಆರಕ್ಷಕರ ಇಲಾಖೆ ಈ ಭಕ್ಷಕರ ಸಲಾಕೆ ವಾಸನೆಗೆ ಮೂಗೊಡ್ಡಿತ್ತು. ಆದರೂ ಬೇಟೆ ಹಾಕಿ ಬೇಡಿ ಹಾಕುವುದಕ್ಕೆ ಆಗುತ್ತಿರಲಿಲ್ಲ. ಯಾಕೆಂದರೆ ಆ ಸಲಾಕೆ ಕೈಯಿಂದ ಕೈಗೆ ರಿಲೇ ಓಟ ಮಾಡುತ್ತಿತ್ತು. ಆ ತಂಡದ ಒಕ್ಕೂಟಕ್ಕೆ ಅವರೇ ಇಟ್ಟುಕೊಂಡಿರುವ ಹೆಸರು ಕೂಟ. ಒಂದೇ ರವೀಂದ್ರರಮಣಂ ವೃಂದಾರಕ ವೃಂದವಂದಿತಂ ತರಣಿಂ ಒಂದೇ ಅತಿಮಿರಹರಣಂ ತ್ರಿಭುವನ ಶರಣಂ ಪ್ರಭಾಕರಂ ದ್ಯುಮಣಿಂ.
ನಮ್ಮ ವಿರುದ್ಧನೇ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಅದಕ್ಕೆ ಸಾಕ್ಷಿ ಸಹಿ ಹಾಕಿರೋದು ಇವನೇ.
ಇವನೇಗೆ ಸಾಕ್ಷಿ ಹೇಳೋದಕ್ಕೆ ಸಾಧ್ಯ? ಇವನ್ ಸತ್ತೋಗಿದ್ದಾನಲ್ಲ. ಸತ್ತವನ ಕೋರ್ಟಿಗೆ ಕರೆಸಿ ಸಾಕ್ಷಿ ಹೇಳ್ಸೋದಕ್ಕೆ ಜಡ್ಜೇನು ಮಂತ್ರವಾದಿನ?
ಅವನೆಲ್ಲಿ ಸತ್ತಿದ್ದಾನೆ? ಇನ್ನೂ ಬದುಕೇ ಇದ್ದಾನಲ್ಲ.
ಹೌದಾ, ಇನ್ನೂ ಬದುಕಿದಾನ?
ಹೌದು, ನಾ ಇನ್ನು ಬದುಕಿದ್ದೀನಿ.
ಸತ್ತೆ ನೀನು, ಇನ್ನೂ ಸಾಯ್ಲಿಲ್ವಾ ಅವನು? ಹಾಗಾದ್ರೆ ಸಾಕ್ಷಿ ಸಹಿ ಹಾಕಿದ್ಯಾರು? ನೀನೇನಾ? ನಾನು ಹೇಳಿಲ್ವಾ ಅವನು ಸತ್ತೋಗಿದ್ದಾನೆ ಅಂತ? ನೋಡು, ಉತ್ತರನೇ ಇಲ್ಲ.
ಮತ್ತೆ ನನಗೆ ಕಾಣ್ತಾ ಇದ್ದಾನಲ್ಲ.
ರಾತ್ರಿ ತುಂಬ ಕುಡಿದ್ರೆ ಹೀಗೆ, ಹಗಲಲ್ಲೂ ತಲೆ ಹಾಳಾಗೇ ಇರುತ್ತೆ. ನೀನೀಗ ಎಳ್ನೀರು ಕುಡಿಬೇಡ, ಒಂದು ನೈಂಟಿ ತಂದು ಕುಡಿ, ಹ್ಯಾಂಗ್ ಓವರ್ ಹೋಗೋದಕ್ಕೆ.
ಹಾಗಾದ್ರೆ ಇದೇನು ಭ್ರಮೆನಾ?
ಭ್ರಮೆಲಿ ಸ್ಪರ್ಶ ಕೂಡ ಆಗತ್ತಾ?
ನೀನು ಕುಡ್ದಿರೋದಕ್ಕೆ ನಿನ್ನ ತಲೆ ಮಾತ್ರ ಹಾಳಾಗಿಲ್ಲ, ಕುಡ್ಸಿರೋ ನಿನ್ನ ಕೈಯೂ ಹಾಳಾಗೋಗಿದೆ. ತರೋ ನೈಂಟಿಲಿ ಸಿಕ್ಸ್ಟಿ ಮಾತ್ರ ನೀನು ಹಾಕು, ಇನ್ ತರ್ಟಿ ನಿನ್ನ ಕೈಗೆ ಹಾಕು, ಅದು ಸ್ವಲ್ಪ ಸರಿಯಾಗಲಿ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅಂತಾರೆ. ಈಗ ನೀನು ಹೇಳು, ಬದುಕಿದೀಯಾ ಇಲ್ಲ ಸತ್ತಿದೀಯಾ?
ಬದುಕಿದ್ದೀನಿ, ಇನ್ನೂ ಸತ್ತಿಲ್ಲ.
ನಿನ್ಗೇನು ಜೈಲಿಗೆ ಪ್ರವಾಸಕ್ಕೆ ಹೋಗ್ಬೇಕನ್ಸಿದ್ಯಾ? ಇನ್ನೂ ಬದುಕಿದ ಅಂತಲ್ಲ, ಸಾಯಿಸೋದಲ್ವಾ?
ಮತ್ತೆ ನೀ ಹಿಡ್ಕೊಬಾ ಅಂದೆ, ಕೊಂದ್ಕೊಬಾ ಹೇಳಿಲ್ಲ.
ನಾನಾಗಿ ಹೇಳದ್ನ? ಎಷ್ಟೊತ್ತಿಗೆ?
ರಾತ್ರೆ.
ನಾವು ರಾತ್ರಿ ಹೇಳಿದ್ದು ಯಾರಾದರೂ ಲೆಕ್ಕಕ್ಕೆ ಹಾಕ್ತಾರ?
ಅದಕ್ಕೆ ಯಾಕೆ ಬೇಜಾರು ಮಾಡ್ತೀಯಾ? ಇವಾಗ ಸಾಯಿಸಿದ್ರಾಯ್ತು.
ನನ್ನ ಸಾಯಿಸ್ಬೇಡಿ, ನಂದೇನೂ ತಪ್ಪಿಲ್ಲ.
ಹೌದಾ? ನಿಂದೇನೂ ತಪ್ಪಿಲ್ವಾ? ಹಾಗಾದ್ರೆ ಸಾಕ್ಷಿ ಸಹಿ ಹಾಕಿದ್ಯಾರು?
ಅದು ಇವನಲ್ಲ, ಇವನ್ ಕೈ.
ಓ, ಹಂಗಂದ್ರೆ ಇವನು ಇವನ ಕೈ ಪಾಲಾಗಿ ಬೇರೆ ಬೇರೆ ಆಗಿದ್ದಾರ? ಗೊತ್ತಿಲ್ಲಾಗಿತ್ತು.
ಅದು ಹಾಗಲ್ಲ.
ಮತ್ತೆ ಹೆಂಗೆ ಹೇಳ?
ಇಲ್ಲ, ಸಹಿ ಹಾಕಿದ್ ನಾನೇ, ಆದರೆ ಹಾಕ್ಸಿದ್ದು ನಮ್ಮ ಮೇಲಾಧಿಕಾರಿ.
ಪ್ರಕೃತಿಯಲ್ಲಿ ನಿಯತ್ತಿರೋದು ನಾಯಿಗೆ ಮಾತ್ರ, ಮನುಷ್ಯಂಗಲ್ಲ. ಆಸೆ ಬಿಟ್ಟು ಬದುಕೋಕೆ ನೀ ಏನು ಬುದ್ಧ ಅಲ್ಲ. ಮನ್ಸು ಬದಲಾಯಿಸಿ ನಾನು ಹೇಳ್ದಂಗೆ ಕೇಳಿದ್ರೆ ನಿನ್ನ ಆಸೆಗಳ ಜೊತೆ ಅಂತ್ಯಾಕ್ಷರಿ ಆಡ್ಬೋದು. ಅದಕ್ಕೆ ಇಲ್ಲೊಂದು ಡೆಡ್ ಬಾಡಿ ಬಿದ್ದಿರುತ್ತೆ, ಅದನ್ನು ನೋಡ್ತಾ ನೀ ಕಾಯ್ತಾ ಕೂತಿರ್ತೀಯ.
ಲಾ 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 ಲಾ.
ಹೇಯ್, ಯಾರೋ ನೀನು? ಇವತ್ತೆಲ್ಲಿ ಸಾವಾಗಿದೆ, ಬರಬಾರ್ದು ಅಂತ ಗೊತ್ತಿಲ್ಲ?
ಈ ನದಿಲದೆಲ್ಲ ಸಾಮಾನ್ಯ ಸರ್. ಕೆಲವೊಬ್ರು ನೀರಲ್ಲಿ ಮುಳುಗ್ ಸಾಯ್ತಾರೆ, ಕೆಲವೊಬ್ರು ಬಲೆಗೆ ಸಿಕ್ ಸಾಯ್ತಾರೆ. ಆತ್ಮಹತ್ಯೆ ಹತ್ಯೆ ಆಗ್ತಾ ಇರತ್ತೆ. ನಾವು ಗಾಳ ಹಾಕಿ ಮೀನನ್ನ ಸಾಯಿಸ್ತೀವಿ, ಕೆಲವೊಬ್ರು ಗಾಳ ಹಾಕಿ ಮನುಷ್ಯರನ್ನ ಸಾಯಿಸ್ತಾರೆ. ಎಲ್ಲ ಗಾಳದ ಮೇಲೆ ಆಟ.
ಇಲ್ಲಿ ಸಾವಾಗಿದೆ, ಮೀನೆಲ್ಲ ಬೇರೆ ಕಡೆ ಹೋಗಿದೆ, ನೀ ಅಲ್ಲೇ ಹೋಗಿಡಿ.
ಮಲಗ್ದೋರಿಗೆ ಸೊಳ್ಳೆ ಕಾಟ, ನಮ್ಮಂಥವ್ರಿಗೆ ನಿಮ್ಮ ಕಾಟ. ಆಯ್ತು ಬಿಡಿ.
ಅಷ್ಟೊತ್ತಿಗೆ ಒಬ್ಬರು ದೋಣಿ ತಗೊಂಡು ಬರ್ತಾರೆ, ನೀನು ಅದನ್ನು ನೋಡ್ತೀಯ. ಅವ್ರ ಕೈಲೊಂದು ಸೂಟ್ಕೇಸ್ ಇರುತ್ತೆ. ಹಾಗೆ ಒಬ್ಬ ಬ್ಯಾಗ್ ತಗೊಂಡು ಬರ್ತಾನೆ. ಎರಡೂ ಎಕ್ಸ್ಚೇಂಜ್ ಆಗತ್ತೆ. ನೀನು ಅದನ್ನು ನೋಡ್ತೀಯ, ಬೆಳಕು ಬಿಡ್ತೀಯ. ಬಂದವನು ಬೀಬಾ ಅಂತ ಗೊತ್ತಾಗತ್ತೆ.
ಅಂದ್ರೆ ಇದು ನಿಮ್ಮ ಮೇಲಿನ ಅಧಿಕಾರಿ ಬರ್ದಿರೋ ಕತೆ. ಇಲ್ಲಿ ನಿನ್ನ ಪಾತ್ರ ಸಹಿ ಮಾತ್ರ.
ನಿಮ್ಮ ಮೇಲಿನ ಅಧಿಕಾರಿ ಕಾಂತಾರ ಟುಗೆ ಕೋ ರೈಟ್ರಾಗಿ ಹೋಗ್ಬೋದಿತ್ತು. ಒಂದು ಕೆಲಸ ಮಾಡೋಣ, ಅವರಿಗೆ ಪೊಲೀಸ್ ಕೆಲಸ ಬಿಡ್ಸಾಕಿ ಸಿನಿಮಾದಲ್ಲಿ ಕೆಲಸ ಕೊಡ್ಸೋಣ. ಯಾರೆಲ್ಲಿರಬೇಕೋ ಅವರಲ್ಲೇ ಇರಬೇಕು, ಇಲ್ಲ ಕೈ ಇಲ್ಲದೆ ಇದ್ದವನ್ನ ಕ್ರೇನ್ ಆಪ್ರೇಟರ್ ಮಾಡ್ದಾಗತ್ತೆ. ನಿಮ್ಮ ಮೇಲಿನ ಅಧಿಕಾರಿಗೆ ರಿಸೈನ್ ಕೊಡಿಸಿ ಅವನ ಜಾಗಕ್ಕೆ ನಿನಗೆ ಪ್ರಮೋಷನ್ ಕೊಡ್ಸೋಣ.
ನಂಗೊಂದ್ಸಲನೇ ಸಾಕಾಗಿದೆ, ಇನ್ನೊಂದ್ಸಲ ಈ ತಪ್ಪು ಮಾಡಲ್ಲ.
ಮೊದಲು ಮಾಡೋ ತಪ್ಪು ದೊಡ್ಡ ತಪ್ಪು, ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಇನ್ನೂ ಕೆಲವು ತಪ್ಪುಗಳನ್ನು ಮಾಡಬೇಕಾಗತ್ತೆ. ಏ ಖಾರ, ಇದರಲ್ಲಿ ತಿನ್ನೋದಕ್ಕೇನಾದರೂ ಇದೆಯಾ?
ಎಳ್ನೀರಲ್ಲಿ ತಿನ್ನೋದಕ್ಕೇನಿಲ್ಲ, ಕುಡಿಯೋದಕ್ಕಷ್ಟೆ.
ಹ್ಞೂ, ಪ್ರಕೃತಿನೂ ನಮ್ಮನ್ನು ಕುಡುಕರನ್ನಾಗಿ ಮಾಡಿಬಿಟ್ಟಿದೆ. ಆದರೂ ಇದನ್ನು ಎಸೆಯೋದು ಬೇಡ.
ಹಾಗಾದ್ರೆ ಏನು ಮಾಡ್ತೀಯಾ?
ಇದೇ ಥರ ಹೊಡೆತಗಳು ನಿನ್ನ ಮಗಳಿಗೆ ಬೀಳ್ತಾನೆ ಇರುತ್ತೆ. ಅವಳೀಗ ನಮ್ಮ ಕಸ್ಟಡಿಯಲ್ಲಿದ್ದಾಳೆ. ಇಂಥ ಚಿಂತಾಜನಕ ಪರಿಸ್ಥಿತಿಲಿ ಚಿಂತೆ ಮಾಡಲೇಬೇಕು. ಇಲ್ಲಿವರೆಗೂ ನಿಮ್ಮ ಅಧಿಕಾರಿ ಬರೆದಿರೋ ಪ್ರಸಂಗದಲ್ಲಿ ಪಾತ್ರ ಮಾಡಿದ್ಯಾ, ಇನ್ಮುಂದೆ ನಾನು ಬರೆಯೋ ಅಧಿಕ ಪ್ರಸಂಗದಲ್ಲಿ ಪಾತ್ರ ಮಾಡಬೇಕು. ನಮ್ಮ ಪ್ರಸಂಗದ ಕಥಾವಸ್ತು ಕೆಂಪು. ಈ ವರುಷದ ಯುಗಾದಿ ಪುರುಷ. ನಮ್ಮಲ್ಲಿ ಒಂದು ಮಾತಿದೆ, ನಾವೇನೇ ಮಾಡಿದ್ರೂ ಅದರಲ್ಲಿ ನಮ್ಮ ಸಂಸ್ಕೃತಿನ ತೋರಿಸ್ಬೇಕು. ಅದಕ್ಕೆ ಮುಂದಿನ ದಿನಗಳಲ್ಲಿ ನುಗ್ಗಿ ಹೊಡಿತೇವೆ. ಆದರೆ ನೀನೇನು ಭಯ ಬೀಳ್ಬೇಡ, ನಿನಗೇನು ಮಾಡಲ್ಲ. ಕೋಣನ ಮೇಲೆ ಬರುತ್ತಾನೆ. ನಿನ್ನನ್ನ ನೋಡಿದರೆ ಅನಿಸುತ್ತದೆ ಪಾಪ, ಪ್ರಯತ್ನಿಸಿ ಪುಣ್ಯ ಕೊಡಿಸುವೆ ಹೇಳಿ ವಿರೋಧಿಗಳಿಗೆ ಸಂತಾಪ. ಇಂತಿ ನಿಮ್ಮ ಭೀತಿಯ ಪ್ರೀತಿಯ.